ಕಾಂಗ್ರೆಸ್ ಪಕ್ಷಕ್ಕೆ ಜಾರಕಿಹೊಳಿ.
ಅವರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ
ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.
ಇವತ್ತಿನ ದಿವಸ ನಮ್ಮ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹಂಡೆ ಹಾಲು ಕುಡಿದ ಸಂತೋಷ ಆಗೈತೆ. ಯಾಕಂದ್ರೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಅಭೂತಪೂರ್ವ ಗೆಲುವು ಇದು. ನಮ್ಮ ಕಾಂಗ್ರೆಸ್, ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರ ಗೆಲುವು, ಸಮಸ್ತ ಕಾಂಗ್ರೆಸ್ ಮುಖಂಡರ ಗೆಲುವು. ಈ ಒಂದು ಗೆಲುವು ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ದಶಕಗಳ ಕಾಲ ಮಾಡಿದ ಸಮಾಜ ಸೇವೆಯ ಗೆಲುವು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಮತ್ತೆ ನಮ್ಮ ಮಂತ್ರಿಮಂಡಲದ ಎಲ್ಲ ಸಚಿವರುಗಳು ಏನು ಮಾಡಿದಂಥ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳ ಗೆಲುವು. ಬಡವರಿಗೆ ನೀಡಿದ ನಮ್ಮ ಸರ್ಕಾರ ನೀಡಿದಂಥ ಗ್ಯಾರಂಟಿಗಳ ಒಂದು ಏನು ಸದುಪಯೋಗ ಮಾಡಿಕೊಂಡಂತ ಎಲ್ಲ ಜನರ ಒಂದು ಗೆಲುವು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.